ನಮಸ್ಕಾರ. ನಿಮ್ಮ ಬಹುದಿನದ ಬೇಡಿಕೆಯಂತೆ ನಾನು ಇವತ್ತೊಂದು ಹೊಸ ವಿಷಯವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಂದು ಕೂಡ ಇದು ಆಸೆಯಾಗಿತ್ತು. ಈ ಒಂದು ಇಂಡಿಯನ್ ಲೀಗಲ್ ಸಿಸ್ಟಮಲ್ಲಿ ಪ್ರಮುಖವಾದಂತಹ ಕಾನೂನುಗಳು, ವಕೀಲರಿಗೆ ಅತಿ ಅವಶ್ಯಕವಾಗಿರತಕ್ಕಂತಹ ಎರಡು ಕಾನೂನುಗಳು, ಪ್ರತಿನಿತ್ಯ ಈ ಎರಡು ಕಾನೂನುಗಳೊಂದಿಗೆ ನಾವು ಒಡನಾಟವನ್ನು ಹೊಂದಿರ್ತೀವಿ. ಒಂದು ಸಿ ಪಿ ಸಿ, ಇನ್ನೊಂದು ಸಿ ಆರ್ ಪಿ ಸಿ. ಈಗಾಗಲೇ ನಾನು ಸಿ ಪಿ ಸಿಯ ಪಾಠಗಳನ್ನು ಪ್ರಾರಂಭ ಮಾಡಿದ್ದೀನಿ. ಆದರೆ ಸಿ ಆರ್ ಪಿ ಸಿ ಅಂದರೆ ಅದು ಇವತ್ತು ಬದಲಾವಣೆಗೊಂಡು ಬಿ ಎನ್ ಎಸ್ ಎಸ್ ಆಗಿದೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತಕ್ಕಂಥ ಹೊಸ ಹೆಸರನ್ನು ಇದು ಪಡೆದುಕೊಂಡಿದೆ. ಈ ಒಂದು ವಿಷಯವಾಗಿ ಇವತ್ತು ನಾನು ನಿಮ್ಮೊಂದಿಗೆ ಚರ್ಚೆ ಮಾಡ್ತೇನೆ. ಅದರ ಜೊತೆಗೆ ಪ್ರಾಬೆಬಲಿ ಕಾಂಟ್ರಾಕ್ಟ್ ಒನ್ ಮುಗಿದ ನಂತರ ಬಿ ಎನ್ ಎಸ್ ಕೂಡ ಸ್ಟಾರ್ಟ್ ಮಾಡ್ತೀನಿ. ಇದಕ್ಕೊಂದು ಕ್ರೊನಾಲಜಿ ಅಂದರೆ ಫಸ್ಟ್ ನಾವು ಬಿ ಎನ್ ಎಸ್ ನೋಡಬೇಕು, ಆಮೇಲೆ ಬಿ ಎನ್ ಎಸ್ ಎಸ್ ನೋಡಬೇಕು. ಪರವಾಗಿಲ್ಲ, ಬಿ ಎನ್ ಎಸ್ ಕಾಂಟ್ರಾಕ್ಟ್ ಒನ್ನಲ್ಲಿ ಫಸ್ಟ್ ಸೆಮಿಸ್ಟರ್ನ ವಿದ್ಯಾರ್ಥಿಗಳನ್ನು ನಾವು ಎಂಗೇಜ್ ಮಾಡಿದ್ದೀವಿ. ಅವರಿಗೆ ಕಾಂಟ್ರಾಕ್ಟ್ ಒನ್ ಇದೆ ವಿಡಿಯೋಗಳನ್ನ ನೋಡಲಿಕ್ಕೆ, ಆಮೇಲೆ ಕಾನ್ಸ್ಟಿಟ್ಯೂಷನ್ ಒನ್ ಇದೆ. ಆದ್ದರಿಂದ ಇನ್ನು ಒಂದು ಮೂರ್ನಾಲ್ಕು ದಿವಸದಲ್ಲಿ ನಾನು ಈ ವಾರದಲ್ಲಿ ಕಾಂಟ್ರಾಕ್ಟ್ ಒನ್ನನ್ನು ಯೂನಿಟ್ನ ಫೈವ್ ಕಂಪ್ಲೀಟ್ ಮಾಡಿ ಅದನ್ನು ಪ್ರಾರಂಭ ಮಾಡ್ತೀನಿ. ಆದರೆ ಬಿ ಎನ್ ಎಸ್ ಎಸ್ ಅನ್ನು ಪ್ರಾರಂಭ ಮಾಡೋಣ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಇದಕ್ಕೊಂದು ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀನಿ. I am trying to introduce this law to you today, the B N S S twenty twenty three, B N S S twenty twenty three. ಒಂದನ್ನು ತಿಳ್ಕೊಬೇಕು ನೀವು, the laws are of two types. ಕಾನೂನುಗಳು ಸಾಮಾನ್ಯವಾಗಿ ಎರಡು ರೀತಿಯಾದಂತಹ ಕಾನೂನುಗಳನ್ನು ನಾವು ಲೀಗಲ್ ಪ್ರೊಫೆಷನಲ್ ಇದ್ದಂಥವ್ರು ನೋಡಬೇಕು. ಒಂದು ಟೈಪ್ ಕಾನೂನಿಗೆ ನಾವೇನು ಹೇಳ್ತೀವಿ ಅಂತಂದರೆ, we call it as substantive law. Substantive law ಅಥವಾ ಮೂಲ ಕಾನೂನು ಅಂತ ಹೇಳ್ಬೋದು ನಾವು. We can call it as the original law. ಅದಕ್ಕೆ ಸಬ್ಸ್ಟ್ಯಾಂಟಿವ್ ಲಾ ಅಂತ ಹೇಳ್ತೀವಿ. For example, in our case, if I want to give an example of substantive law, it can be B N S or old I P C.
Old I P C ಒಂದು ಮೂಲ ಕಾನೂನು ಅಂತಂದರೆ ಇಲ್ಲಿ ನಾವು ಕ್ರಿಮಿನಲ್ ಜ್ಯೂರಿಸ್ಪ್ರುಡೆನ್ಸಲ್ಲಿ ಆ ಒಂದು ಉದಾಹರಣೆಯನ್ನು ಕೊಡೋದಾದರೆ ಬಿ ಎನ್ ಎಸ್, ಭಾರತೀಯ ನ್ಯಾಯ ಸಂಹಿತೆ. ಅಂದರೆ ಇದರಲ್ಲಿ ದಂಡನೀಯ ಅಪರಾಧಗಳಲ್ಲಿ ಯಾವುದು ತಪ್ಪು ಅನ್ನುವುದನ್ನು ಡಿಫೈನ್ ಮಾಡಿದ್ದೀವಿ. What is criminal wrong ಅನ್ನೋದನ್ನು ನಾವು ಡಿಫೈನ್ ಮಾಡಿದ್ದೀವಿ. Once we define what is criminal law, criminal law will further end up in punishment. ಒಂದು ದಂಡನೀಯ ಅಪರಾಧ ಅಲ್ಟಿಮೇಟ್ಲಿ ಅಂತಿಮವಾಗಿ ಅದು ಶಿಕ್ಷೆಯಲ್ಲಿ ಕೊನೆಗೊಳ್ಳುತ್ತೆ. ಸೊ ಆ ಶಿಕ್ಷೆ ಎಷ್ಟು ಅನ್ನುವುದನ್ನು ಕೂಡ ನಾವೇನು ಮಾಡ್ತೀವಿ, ಈ ಒಂದು ಕಾನೂನಿನಲ್ಲಿ ಹೇಳ್ತೀವಿ. We tell in this law. Therefore it is called as a substantive law ಅಂತ ಹೇಳ್ತೀವಿ. ಈ ಸಬ್ಸ್ಟ್ಯಾಂಟಿವ್ ಲಾನ ನಾವು ಜಾರಿಗೊಳಿಸ್ಬೇಕಾದ್ರೆ ಒಂದು ನಿಖರವಾದ ಪದ್ಧತಿಯನ್ನು ನಾವು ಅನುಸರಿಸಬೇಕು. ಆ ನಿಖರವಾದ ಪದ್ಧತಿಯನ್ನು ಅನುಸರಿಸುವಂತಹ ಕಾನೂನಿಗೆ ನಾವೇನಂತೀವಿ, ಪ್ರೊಸೀಜರಲ್ ಲಾ ಅಂತ ಹೇಳ್ತೀವಿ. Will call them as procedural law ಅಥವಾ ಪ್ರಕ್ರಿಯಾತ್ಮಕ ಕಾನೂನುಗಳು, ವಿಧಾನಾತ್ಮಕ ಕಾನೂನುಗಳು ಅಂತ ಹೇಳ್ತೀವಿ. ಈ ವಿಧಾನಾತ್ಮಕ ಕಾನೂನುಗಳು ಇರುವುದರಿಂದ ನ್ಯಾಯದ ವಿತರಣೆ ಅಥವಾ ನ್ಯಾಯ ಸಿಗುವಂತಹ ಪದ್ಧತಿ ಏಕಸ್ವರೂಪದ್ದಾಗಿರ್ತದೆ. The uniform result can be obtained by a common procedure all over India to implement a particular law. In our case, to implement B N S, we need a procedure. And that procedure is available in B N S S. B N S S. So, this B N S S and B N S both are twenty twenty-three codes. twenty twenty-three codes. ಆ ಸಂಹಿತೆಗಳು ಎರಡು ಸಾವಿರದ ಇಪ್ಪತ್ತ್ಮೂರರ ಸಂಹಿತೆಗಳು ಅದು ಒಂದನೆಯ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿ ಬರ್ತವೆ ಎರಡೂ ಕೂಡ. ಇದ್ರ ಜೊತೆಗೆ ಸಾಕ್ಷ್ಯ ನಿಯಮ ಅಂತ ಬರ್ತದೆ, ಎವಿಡೆನ್ಸ್ ಆ್ಯಕ್ಟ್, ಅದು ಕೂಡ. ಈ ಮೂರು ಕಾನೂನುಗಳನ್ನು, ಹೊಸ ಕಾನೂನುಗಳನ್ನು ಏಕಕಾಲಕ್ಕೆ ನಾವು ಜಾರಿಗೊಳಿಸ್ತೀವಿ. ಜಾರಿಗೊಳಿಸುವಂತಹ ದಿನಾಂಕ ಬಂದು one seven twenty four, first July twenty twenty four, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ಜುಲೈ ಒಂದನೆಯ ತಾರೀಕಿನ ದಿವಸ ನಾವು ಈ ಮೂರು ಕಾನೂನುಗಳನ್ನು ಜಾರಿಗೊಳಿಸ್ತೀವಿ. ಇಲ್ಲಿ ನಾವು ತಿಳ್ಕೊಬೇಕಾಗಿದ್ದು what is substantive law, what is procedural law, right? So ಅದನ್ನು ಕ್ರಿಮಿನಲ್ ಜ್ಯೂರಿಸ್ಪ್ರುಡೆನ್ಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಾವು ಈಗ ಡಿಸ್ಕಸ್ ಮಾಡ್ತಾ ಇರುವಂತಹ, ಚರ್ಚೆ ಮಾಡ್ತಿರುವಂತಹ ಕಾನೂನು B N S S, and this B N S S is a procedural law, ಪ್ರಕ್ರಿಯಾತ್ಮಕ ಕಾನೂನು. ಇದೊಂದು ಪ್ರಕ್ರಿಯಾತ್ಮಕ ಕಾನೂನು.
ಕಾನೂನು, ಪ್ರಕ್ರಿಯಾತ್ಮಕ ಕಾನೂನು ಅಂತ ಹೇಳ್ಬೋದು ನಾವು ಈ ಕಾನೂನಿಗೆ. ಇವತ್ತಿನ ಈ ಕಾನೂನಿನಲ್ಲಿ ನಾನು ನಿಮಗೆ ಇದರ ಪರಿಚಯ ಮಾತ್ರ ಮಾಡ್ತಾ ಇದ್ದೀನಿ. I am not going into any depth today. I am only introducing this law. Introduction and ಇದರ ಹಿನ್ನೆಲೆ ಏನು ಮತ್ತು ಇದನ್ನು ನಾವು ಸುಧಾರಣೆ ಮಾಡುವಂಥ ಅವಶ್ಯಕತೆ ಯಾಕಿತ್ತು ಅಂತಕ್ಕಂಥದ್ದು. What is the background? What the law which we were having earlier was a colonial law. It was a colonial law, ಬ್ರಿಟಿಷರು ಮಾಡಿದಂತಹ ಕಾನೂನು. ಇದರಲ್ಲಿ ನಾವು ಕೆಲವು ಸುಧಾರಣೆಗಳನ್ನು ಮಾಡಿದ್ದೀವಿ. ಏನು ಸುಧಾರಣೆ ಅನ್ನೋದನ್ನು ನೋಡ್ತೀವಿ. ಮತ್ತು ಇದರ ಒಂದು ರಚನೆ ಯಾವ ಥರ ಇದೆ, how it is structured, B N S S, how it is structured. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಏನಿದೆ ಇದನ್ನು ನಾವು ಯಾವ ರೀತಿ ರಚನೆ ಮಾಡಿದ್ದೀವಿ ಅಂತಕ್ಕಂಥದ್ದು ನೋಡ್ತೀವಿ. ಇದರಲ್ಲಿ ಮುಖ್ಯವಾದ ವೈಶಿಷ್ಟ್ಯಗಳು ಏನಿದ್ದಾವೆ, ಕೀ ಫೀಚರ್ಸನ್ನು ನೋಡ್ತೀವಿ, ಮುಖ್ಯವಾದ ವೈಶಿಷ್ಟ್ಯಗಳನ್ನು ನೋಡ್ತೀವಿ. ಮತ್ತು ಇದರ ಉದ್ದೇಶ ಮತ್ತು ತತ್ವ ಏನಿದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಇಷ್ಟೇ ವಿಷಯವನ್ನು ಇವತ್ತು ನಾನು ನಿಮ್ಮ ಗಮನಕ್ಕೆ ತರ್ತೇನೆ. ತದನಂತರದಲ್ಲಿ ನಮ್ಮ ಏನು ಪಠ್ಯಕ್ರಮ ಇದೆ, ಪಠ್ಯಕ್ರಮ ಯಾವ ರೀತಿ ಇದೆ ಆ ರೀತಿ ಮುಂದುವರೋಣ. ಇದು ಕೂಡ ಪಠ್ಯಕ್ರಮದ ಒಂದು ಭಾಗ. They may ask you to explain the salient features of B N S S. ಅದ್ರ ಪ್ರಶ್ನೆಯನ್ನು ಕೇಳ್ಬೋದು ನೀವು, because this point is also included in the syllabus ಅನ್ನೋದನ್ನು ನಾವು ಮರಿಕೂಡ್ದು, right? So if I want to introduce this, I want to give an introduction to this, ಇದಕ್ಕೊಂದು ಪರಿಚಯವನ್ನು ನಾವು ಕೊಡುವುದಾದರೆ, ಇದಕ್ಕೆ ಒಂದು ಪರಿಚಯವನ್ನು ಕೊಡುವುದಾದರೆ, see, it is a procedural criminal law, new procedural criminal law. ಇದೊಂದು ಪ್ರಕ್ರಿಯಾತ್ಮಕ ಕಾನೂನು, ಹೊಸ ಪ್ರಕ್ರಿಯಾತ್ಮಕ ಕಾನೂನು. ಇದಕ್ಕೆ ನಾವು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಅಂತಕ್ಕಂಥ ಹೆಸರನ್ನು ಇಟ್ಟಿದ್ದೀವಿ. Here afterwards I will be going on telling as B N S S, B N S S. ಇನ್ನು ಮುಂದೆ ನಾನು ಇದಕ್ಕೆ B N S S, B N S S ಅಂತ ಹೇಳ್ತೀನಿ. It has come to replace the old law. It has come to replace the old law which is known as Code of Criminal Procedure. ಅದಕ್ಕೆ ನಾವು C R P C, we were calling it as C R P C, Criminal Procedural Code nineteen seventy-three, right? It was passed by Parliament. It was passed by Parliament in December twenty-three and came into force in, to be precise, it came into force on first of July twenty twenty-four. ನಮ್ಮ ಕ್ರಿಮಿನಲ್ ಪ್ರೊಸೀಜರ್ ಕಾನೂನು ಏನಿತ್ತು, ಆ ಪ್ರೊಸೀಜರಲ್ ಕಾನೂನನ್ನು ಬದಲಾಯಿಸುತ್ತಾ ಹೊಸ ಕಾನೂನನ್ನು ನಾವು ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ತರ್ತೀವಿ. ಇದು ಡಿಸೆಂಬರ್ ಇಪ್ಪತ್ತ್ಮೂರನಲ್ಲಿ ಸಂಸತ್ತಿನಿಂದ ಕಾಯ್ದೆಯಾಗಿ ಹೊರಬಂತು. It came as law in December twenty twenty three. It provides the procedure. It provides the procedure to be followed. In what? In all these processes, investigation, enquiry, trial and execution of criminal cases. ದಂಡನೀಯ ಅಪರಾಧಗಳ ವಿಷಯದಲ್ಲಿ ತನಿಖೆ ಮಾಡುವುದು, ವಿಚಾರಣೆ ಮಾಡುವುದು, ತನಿಖೆ ಮಾಡುವುದು, ವಿಚಾರಣೆ ಮಾಡುವುದು ಮತ್ತು ಅದನ್ನು ನ್ಯಾಯಾಧಿಕರಣದಲ್ಲಿ ಅಥವಾ ಅಡ್ಜುಡಿಕೇಶನ್ ಮಾಡೋದು ಅಂತ ಹೇಳ್ತೀವಿ, ಪ್ರಾಸಿಕ್ಯೂಷನ್ ಅಂತ ಹೇಳ್ತೀವಿ ನಾವು. ಆ ಒಂದು ಪದ್ಧತಿ ಮತ್ತು ಯಾವ ರೀತಿ ಶಿಕ್ಷೆ ಕೊಡಬೇಕು, ಇವೆಲ್ಲವುಗಳನ್ನು ನಿಖರವಾದಂತಹ ಪದ್ಧತಿಗಳ ಮುಖಾಂತರ ನಾವು ಮಾಡ್ತೇವೆ. ಆಲ್ ಆಫ್ ಎ ಸಡನ್ ಇವತ್ತು ಯಾರೋ ಒಬ್ಬ ಎಕ್ಸ್ ಮರ್ಡರ್ಸ್ ವೈ ಅಂದರೆ next day itself X will not be hanged. That has to be proved that X has really done the murder. So it has got a process, criminal process, procedure. ಆ ಪ್ರೊಸೀಜರ್ ಪ್ರಕಾರನ ನಾವು ಆ ಆ ವ್ಯಕ್ತಿಯನ್ನು ಶಿಕ್ಷೆಗೆ ಗುರಿಪಡಿಸಬೇಕಾಗ್ತದೆ. In criminal jurisprudence there is one proverb. The proverb is always the accused is considered to be innocent. When the judge sits there to give, adjudicate criminal offense, the basic presumption of the judge is that the accused is innocent. The accused is innocent. Probably Lord Atkin has also told another dialogue. The dialogue is, let hundred culprits be free, but one innocent should not be condemned or convicted ಅಂತಕ್ಕಂಥದ್ದು. ಅದನ್ನು ನಾವು ಈ ಒಂದು ಹಿನ್ನೆಲೆಯನ್ನು ಈ ರೀತಿ ಹೇಳ್ಬೋದು. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ನಮ್ಮ ದೇಶದ ಹೊಸ ಅಪರಾಧ ಪ್ರಕ್ರಿಯಾ ಕಾನೂನು. ಇದು ಅಪರಾಧ ಪ್ರಕ್ರಿಯಾ ಸಂಹಿತೆ ಸಾವಿರದ ಒಂಬೈನೂರ ಎಂಬತ್ತನ್ನು ಬದಲಿಸುತ್ತದೆ. ಈ ಸಂಹಿತೆಯನ್ನು ಡಿಸೆಂಬರ್ನಲ್ಲಿ ಅಂಗೀಕರಿಸಲಾಯಿತು, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅನುಮೋದನೆ ದೊರೆಯಿತು. And it came into effect. ಒಂದು ರಿಂದ ರಿಂದ ಜಾರಿಯಾಯಿತು ಜಾರಿಯಾಯಿತು ರೈಟ್. ಈ ಕಾನೂನು ತನಿಖೆ, ವಿಚಾರಣೆ, ನ್ಯಾಯ ವಿಚಾರಣೆ ಮತ್ತು ಶಿಕ್ಷೆಯ ಜಾರಿಗೆ ಸಂಬಂಧಿಸಿದ ಕ್ರಮವನ್ನು ನಿರ್ದಿಷ್ಟಗೊಳಿಸುತ್ತದೆ. It will precisely, succinctly says how it should go. B N S S ಉದ್ದೇಶವು ವೇಗವಾದ, ತಂತ್ರಜ್ಞಾನಾಧಾರಿತ ಮತ್ತು ನಾಗರಿಕ ಸ್ನೇಹಿ ಅಪರಾಧ ನ್ಯಾಯ ವ್ಯವಸ್ಥೆ ನಿರ್ಮಾಣವಾಗಲಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗೌರ್ ಪುಸ್ತಕದಲ್ಲಿ ನೋಡ್ತೀವಿ. Criminal text book, criminal law text book is K D Gaur ಅಂತಕ್ಕಂಥದ್ದು. It is prescribed by K S L U and I am referring that book only, K D Gaur book only I am referring and giving you all the inputs because that is the standard book referred to for the L L B course. Background and need for reform is my next heading. Why it is required? ಯಾಕೆ ಈ ಕಾನೂನಿನ ಬದಲಾವಣೆ ಅವಶ್ಯಕತೆ ಇತ್ತು ಅನ್ನೋದನ್ನು ನಾವು ನೋಡುವುದಾದರೆ, ಮೊದಲಿದ್ದಂಥ ಕಾನೂನು ಐವತ್ತು ವರ್ಷ ಹಳೆಯದು. ನೆನ್ಪಿಟ್ಕೊಳ್ಳಿ, law is not static, including our constitution. Law is not static. As far as our constitution is concerned, more than hundred and five times we have amended the constitution. Similarly, amendment or the law has to grow as the society grows. The law has to grow according to the need of time ಅಂತ ಹೇಳ್ತಾರೆ. ಸಮಯದ ಅವಶ್ಯಕತೆಯಂತೆ, ಸಮಾಜದ ಅವಶ್ಯಕತೆಯಂತೆ ಕಾನೂನು ಕೂಡ ಬದಲಾವಣೆಗೊಳ್ಳಬೇಕು ಅಂತಕ್ಕಂಥದ್ದು ಜ್ಯೂರಿಸ್ಪ್ರುಡೆನ್ಸಿನ ನಿಯಮ, ನ್ಯಾಯ ತತ್ವದ, ನ್ಯಾಯಶಾಸ್ತ್ರದ ತತ್ವದ ನಿಯಮ. Particularly it is based on the concept of sociological school thinkers ಅನ್ನೋದನ್ನು ನಾವು ನೋಡಬೇಕು. ಈ ಕಲೋನಿಯಲ್ ಎರಾ, ಬ್ರಿಟಿಷರ ಕಾಲದಲ್ಲಿದ್ದಂತಹ ಈ ಕಾನೂನನ್ನು ನಾವು ಚೇಂಜ್ ಮಾಡೋ ಅವಶ್ಯಕತೆ ಇತ್ತು. ಯಾಕಂದರೆ ಏಯ್ಟೀನ್ ನೈಂಟಿ ಏಯ್ಟಿಂದ ಇದೇ ಕಾನೂನಿತ್ತು. I P C ಕೂಡ ಅಷ್ಟೇ, ಅದು ಕೂಡ ಏಯ್ಟೀನ್ತ್ ಸೆಂಚುರಿಯ ಕಾನೂನು. Over the years, yes, what I have told is written here. Over the years, society, technology and crime crime patterns have changed drastically. ನೋಡಿ, ನಾವು ನಾವು ಚಿಕ್ಕವರಿದ್ದಾಗ ಕಳ್ಳತನ ಅಂದರೆ ಮನೆ ಕೀಲಿ ಹೊಡೆದ ಕಳ್ಳತನ, ಪಿಕ್ ಪಾಕೆಟ್ ಮಾಡೋದು, ಇಂಥವೇ ಇದ್ವು. But today that is not required. Just take your O T P and do transaction, over. That is the crime. So we are sometimes calling white collar crime. Corruption was a white collar crime. Today, cyber crime. So things change. Physical crime, white collar crime, and now cyber crime. So crimes are also changing. The pattern of crimes are also changing. Even the pattern of war is changed. ನಾವು ಹಿಂದೆ ಗಡಿಯಲ್ಲಿದ್ದವರಷ್ಟೇ ಡೇಂಜರ್ ಅಂದ್ಕೊಂಡಿದ್ವಿ. It is not so. In Operation Sindoor, we went deep inside Pakistan and could do something.
ರೈಟ್? ಹಾಗೆಯೇ ಈ ಅಪರಾಧದ ಪ್ರಕಾರಗಳು ಬದಲಿ ಆಗ್ತಾ ಇವೆ. ಆಮೇಲೆ ಸಮಾಜದ ಬದಲಾವಣೆ ಆಗ್ತದೆ. ಅದಕ್ಕಿಂತ ಹೆಚ್ಚಾಗಿ ಟೆಕ್ನಾಲಜಿ, ತಂತ್ರಜ್ಞಾನ. ಈ ತಂತ್ರಜ್ಞಾನದ ಬಳಕೆಯನ್ನು ನಾವು ಈ ಕಾನೂನಿನಲ್ಲಿ ಉಪಯೋಗ ಮಾಡ್ತೀವಿ. All these provisions were not there in the previous C R P C. Maybe according to society it has changed, but crime pattern and technology it had to incorporate. That was completely done as per the need of the time. Therefore, government felt the need for a modern procedural code. ಆಧುನಿಕವಾದಂತಹ ಪ್ರಕ್ರಿಯಾತ್ಮಕ ಸಂಹಿತೆಯೇ ಇವತ್ತಿನ ನಮ್ಮ ಅವಶ್ಯಕತೆ ಇತ್ತು ಇಪ್ಪತ್ತೊಂದನೆಯ ಸೆಂಚುರಿಗೆ ಅಂತ ಹೇಳ್ಬೋದು. ಆದ್ದರಿಂದ ಇದು ಏನು ಮೇಲೆ ಫೋಕಸ್ ಮಾಡ್ತದೆ, ಹೆಚ್ಚು ಒತ್ತನ್ನು ಯಾವುದರ ಮೇಲೆ ಕೊಡ್ತದೆ ಅಂತಂದರೆ, we use digital electronic evidences. We use digital and electronic evidences. Then speedy investigation and trial. Now time limits have been fixed in the uh, B N S S. Protection of victims' right. See, this was not there. This was This was not our original, original concept, victimology. Normally, if the criminal offense happens, always it is, it is the fight between the accused and the state. The effect of that crime which is creating some people a great injury. For example, if a husband is killed, wife will be on the street. Nobody was bothered about the wife, victim. But here we are giving more focus on the victim also. And that theory is also called victimology. It is a developing theory in the criminal jurisprudence, especially in European countries. Uh, it is developed much, but in India it has to develop. Still, it is in a budding stage. Victimology ನಮ್ಮಲ್ಲಿ ಇನ್ನೂ ಬೆಳವಣಿಗೆ ಆಗಬೇಕಾಗಿದೆ. ಅದರಲ್ಲಿ ಅದನ್ನು ಆ ಒಂದು ವಿಷಯವನ್ನು ಇಲ್ಲಿ ಗಮನ ಹರಿಸಲಾಗಿದೆ ಅಂತ ಹೇಳ್ಬೋದು. Transparency and accountability in criminal proceedings, ಇವೆಲ್ಲವನ್ನು ಅಚೀವ್ ಮಾಡುವಂತಹ ಒಂದು ಉದ್ದೇಶವನ್ನು ನಾವಿಲ್ಲಿ ಇಟ್ಕೊಂಡಿದ್ದೀವಿ. ಡಿಜಿಟಲ್ ಮತ್ತು ಎಲೆಕ್ಟ್ರಾನಿಕ್ ಸಾಕ್ಷ್ಯಗಳ ಬಳಕೆ, ವೇಗವಾದ ತನಿಖೆ ಮತ್ತು ವಿಚಾರಣೆ, ಬಾಧಿತರ ಹಕ್ಕುಗಳ ರಕ್ಷಣೆ, ನ್ಯಾಯಾಂಗದ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ. ಇಲ್ಲಿ ಎವಿಡೆನ್ಸಸ್ಸನ್ನು ನಾವು ವಿಡಿಯೋ ರೆಕಾರ್ಡಿಂಗ್ ಮಾಡಿ ತಗೊಳ್ತೀವಿ. Video recording is also done. So that way we are going ahead. We are going ahead with the help of this B N S S. So if you look at the structure, structure of B N S S, it has got more sections or codes than our previous C R P C. C R P C had four hundred eighty-four codes or sections, and this B N S S is having five hundred thirty-three codes or sections, and it has two schedules. ಎರಡು ಅನುಸೂಚಿಗಳನ್ನು ಹೊಂದಿದೆ ಮತ್ತು ಐನೂರ ಮೂವತ್ತ್ಮೂರು ಕಲಮುಗಳನ್ನು ಇದು ಹೊಂದಿದೆ ಅಂತ ಹೇಳ್ಬೋದು. It retains the broad framework of C R P C but introduces several modern progressive reforms. ನೋಡಿ, ಹಳೆಯದನ್ನೇನು ನಾವು ಪೂರ್ತಿ ಬಿಟ್ಟಿಲ್ಲ, ಬೇಸಿಕ್ ಥಿಯರಿ ಏನು ಚೇಂಜ್ ಆಗೋದಿಲ್ಲ. ಅದರ ಜೊತೆಗೆ ನಾವೇನು ಮಾಡಿದ್ದೀವಿ, ಆಧುನಿಕವಾದಂತಹ ಸುಧಾರಿತ ಕ್ರಮಗಳನ್ನು ಇದರಲ್ಲಿ ಅನ್ವಯಗೊಳಿಸಿದ್ದೀವಿ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. This is what is important, right? What are all the key features? ವಿಶೇಷ ಅಥವಾ ಇದರ ವೈಶಿಷ್ಟ್ಯಗಳೇನು ಅಂಥೇಳಿ ನಾವು ನೋಡೋದಾದರೆ, ನಾವು ಫಿಸಿಕಲಿ ಎಫ್ I R ಹಾಕ್ತಿದ್ವಿ. We are doing physical F I Rs. ನಾವು even over the phone you can file F I R. Over the phone you can file F I R, E F I R and electronic records, emails, uh, then WhatsApp chats, those things also can be taken as evidences. So electronic records. F I R can be lodged electronically, digital records are recognized. Your video clip, email, all those things are now considered as evidences. Then use of technology, trials, summons, warrants, evidence through digital mode. This can also be done through digital mode. The culprit can be in the jail cell itself. From there, a video conferencing can be done. He can argue the matter or he can present his defense from the jail itself, video conferencing. So many things are there. Time-based justice, timeline based. Here, for some points, investigation, trial, for all these things, certain times are fixed in our new B N S S. Then it is victim, victim centric provisions. ಅಂದ್ರೆ ಇಲ್ಲಿ ಯಾರು ಅಮಾಯಕರು ತೊಂದರೆ ಆಗಿರ್ತದೋ ಅವ್ರಿಗೂ ಸರಿಯಾದ ಒಂದು ಪರಿಹಾರ ಸಿಗುವ ವ್ಯವಸ್ಥೆಯಲ್ಲಿ ಕಾನೂನು ಓರಿಯೆಂಟೇಷನ್ ಆಗಿದೆ ಅಂತ ಹೇಳ್ತಾರೆ. ಆಮೇಲೆ ಫೋರೆನ್ಸಿಕ್ ಆ್ಯಂಡ್ ವಿಡಿಯೋ ರೆಕಾರ್ಡಿಂಗ್ ಹೇಳಿದ್ನಲ್ಲ, technology, mandatory forensic investigation for heinous crimes. ಅತಿ ಹೀನಸ್ ಕ್ರೈಮ್ಸ್, ರೇಪ್, ಮರ್ಡರ್ ಇಂಥ ಕ್ರೈಮ್ಗಳಲ್ಲಿ ಏನಾಗ್ತದೆ, ಫೋರೆನ್ಸಿಕ್ ಟೆಕ್ಸ್ ಟೆಸ್ಟ್ಗೆ ನಾವು ಬಹಳ ಮಹತ್ವವನ್ನು ಕೊಡ್ತೀವಿ. Then default bail changes.
We, we will see what are all the changes they have made about the bail when we go. A absconding accused. Sometimes what happens, the person who commits a crime will not be traceable. He is absconding. Uh, for that, how the trial should be conducted. And one very important thing is, this was not there in our B N B C R P C, B N S S, community service. This is for petty offense. One more crime is you have to do community service, like cleaning the street, cleaning the garden, maybe like that. Community service is introduced in our new B N S S. So the same thing I have written in Kannada here. E F I R ಮತ್ತು ಎಲೆಕ್ಟ್ರಾನಿಕ್ ದಾಖಲೆಗಳು, ತಂತ್ರಜ್ಞಾನದ ಬಳಕೆ, ವಿಚಾರಣೆ, ಸಮನ್ಸ್, ವಾರಂಟ್ ಮತ್ತು ಸಾಕ್ಷ್ಯ ಡಿಜಿಟಲ್ ಮಾದರಿಯಲ್ಲಿ ನಡೆಸ್ಬೋದು. ನಿಗದಿತ ಅವಧಿಯ ನ್ಯಾಯ, ತನಿಖೆ ಮತ್ತು ವಿಚಾರಣೆಗೆ ನಿಗದಿತ ಕಾಲಾವಧಿಯನ್ನು ನಾವು ಕೊಟ್ಟಿದ್ದೀವಿ. ಬಾಧಿತ ಕೇಂದ್ರಿತ ಕ್ರಮಗಳು, ಬಾಧಿತರಿಗೆ ಇಲ್ಲಿ ಏನು ಏನು ಹೇಳ್ತೀವಿ ನಾವು ಅವರಿಗೆ, ಪರ್ಸನ್ಸ್ who are victimised, ಯಾರಿಗೆ ತೊಂದರೆ ಆಗಿರ್ತದೆ, ಇಂಜುರಿ ಆಗಿರ್ತದೆ, ಅವರಿಗೆ ಈ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಹಕ್ಕು. ಫೊರೆನ್ಸಿಕ್ ತನಿಖೆ ಮತ್ತು ವಿಡಿಯೋ ದಾಖಲೆ, ಆಮೇಲೆ ಪೂರ್ವ ನಿಯೋಜಿತ ಜಾಮೀನು, ಓಕೆ, ಅದ್ರ ಬಗ್ಗೆ. ಆಮೇಲೆ ಅಲಭ್ಯ ಅಭ್ಯರ್ಥಿ ವಿಚಾರಣೆ, ಆರೋಪಿ ಹಾಜರಾಗದಿದ್ದರೂ ವಿಚಾರಣೆ ಸಾಧ್ಯ, ಮೊದಲಿದು ವಿಚಾರಣೆ ಆಗ್ತಿರ್ಲಿಲ್ಲ. ಮತ್ತು ಸಮುದಾಯ ಸೇವೆ, ಈ ಎಲ್ಲ ವಿಶೇಷಗಳನ್ನು ಈ ನಮ್ಮ ಬಿ ಎನ್ ಎಸ್ ಎಸ್ ಹೊಂದಿದೆ ಅನ್ನೋದನ್ನು ನೀವು ಗಮನಿಸಬೇಕು. ಈ ಬಿ ಎನ್ ಎಸ್ ಎಸ್ನ ಉದ್ದೇಶ, ಅತೀ ಮುಖ್ಯವಾದಂತಹ ಉದ್ದೇಶ ಮತ್ತು ತತ್ವ ಏನು ಅಂತಂದರೆ ಜಸ್ಟಿಸ್ ವಿತ್ ಸ್ಪೀಡ್. ಒಂದು ಡೈಲಾಗ್ ಇದೆ, "Justice denied is justice delayed" ಅಂತ ಹೇಳ್ತಾರೆ. Justice denied is justice delayed. ಅದೇ ನಮ್ಮ ಹಳ್ಳಿ ಕಡೆ ಬೇರೆ ಹೇಳ್ತಾರೆ. ನೀವು ಅದಕ್ಕೆ ಭೂತಯ್ಯನ ಮಗ ಅಯ್ಯು ಪಿಕ್ಚರ್ ನೋಡಬೇಕು. ಸಿದ್ಧಲಿಂಗಯ್ಯ ಅವರು ಮಾಡಿದಂಥ ಅದ್ಭುತವಾದಂಥ ಪಿಕ್ಚರ್. ನಿಮ್ಮ ನ್ಯೂ ಜನ್ರೇಷನ್ಗೆ ಅದು ಇಂಟ್ರೆಸ್ಟ್ ಬರುತ್ತೋ ಇಲ್ಲ ಗೊತ್ತಿಲ್ಲ, ನಾ ಒಂದು ಹತ್ತು ಸಲ ನೋಡಿದ್ದೀನಿ ಆ ಪಿಕ್ಚರ್. ಭಾಳ ಅಂದವಾದ ಪಿಕ್ಚರ್ ಅದು, ಕೋರ್ಟ್ ವಿಷಯದ ಬಗ್ಗೆ ಇರುವಂಥದ್ದು. ಅಲ್ಲಿ ಆ ಡೈಲಾಗ್ ಏನು ಅಂತಂದರೆ, ಕೋರ್ಟಿನಲ್ಲಿ ಗೆದ್ದವನು ಸೋತ, ಸೋತವನು ಸತ್ತ ಅಂತ. ನಾವು ಹಂಗೆ ಹೇಳೋದು ಬೇಡ, ಬಹಳಷ್ಟು ಸುಧಾರಣೆ ಆಗಿದೆ. ಹಿಂದಿನ ಕಾಲದಲ್ಲಿ ನಾವು ಅದನ್ನು ಅನುಭವಿಸಿದ್ದೀವಿ. ಒಂದು ಸಣ್ಣ ವಿಚಾರ ಹತ್ತು ಇಪ್ಪತ್ತು ವರ್ಷಗಟ್ಟ ಕೋರ್ಟ್ನಲ್ಲಿ ನಡೆದು ಅವನು ತನ್ನ ಆಸ್ತಿ ಪಾಸ್ತಿಯನ್ನೆಲ್ಲ ಮಾರಿಕೊಂಡು ಬೀದಿ ಬಿಕಾರಿ ಆಗಂತಹ ಅನೇಕ ಪ್ರಕರಣಗಳನ್ನು ನಾವು ನೋಡಿರೋದುಂಟು. ಅದಕ್ಕೆ ನಾನು ಅದನ್ನು ಹೇಳ್ತೀನಿ, ಬೇರೆ ಏನಲ್ಲ. ಆದರೆ ಆವತ್ತಿನ ಕಾಲಕ್ಕಿಂತ ಇವತ್ತು ನಮ್ಮ ನ್ಯಾಯಿಕ ವ್ಯವಸ್ಥೆ ಬಹಳಷ್ಟು ಸುಧಾರಣೆಯನ್ನು ಹೊಂದಿದೆ. ನಮ್ಮ ಪ್ರಜಾಪ್ರಭುತ್ವ ಬಹಳಷ್ಟು ಸುಧಾರಣೆ ಹೊಂದಿದೆ. ಅದಕ್ಕೆ ನಾವು ಹೆಮ್ಮೆ ಪಡಬೇಕು. So the new objective is justice with speed.
Use of modern technology, fair treatment to victims and accused, ease of access to justice and civilians. ಇದೇ ಈ ಬಿ ಎನ್ ಎಸ್ ಎಸ್ನ ಉದ್ದೇಶ. ವೇಗವಾದ ನ್ಯಾಯ ನಿರ್ವಹಣೆ, ಆಧುನಿಕ ತಂತ್ರಜ್ಞಾನದ ಬಳಕೆ, ಬಾಧಿತರು ಮತ್ತು ಆರೋಪಿಗಳಿಗೆ ನ್ಯಾಯಯುತ ಕ್ರಮ, ನಾಗರಿಕರಿಗೆ ಸುಲಭವಾಗಿ ನ್ಯಾಯದ ಪ್ರವೇಶ. ನೀವು ಪೊಲೀಸರ ಹಿಂದೆ ಬೆನ್ನತ್ತಬೇಕಾಗಿಲ್ಲ, electronically you can file F I R. ಅಷ್ಟು ಅನುಕೂಲಗಳನ್ನು ಈ ಕಾನೂನು ಮಾಡಿಕೊಡ್ತದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. Therefore what I can say is the Bharatiya Nagarik Suraksha Sanhita represents historic reform in Indian criminal justice system. India's criminal justice system. It balances the rights of citizens with the needs of efficient investigation and prosecution, ensuring that justice is not delayed but delivered. ನೋಡಿ, justice delayed is justice denied. ಅದನ್ನು ತಪ್ಪಿಸುವಂಥ ಪ್ರಯತ್ನವನ್ನು ಮಾಡುತ್ತಿದ್ದು. Justice delayed means justice denied. ಈ ಕಾಲ ಹೋಯ್ತೀಗ. No, ನಾವು justice is not delayed but delivered. It is delivered. That is the situation. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ನಮ್ಮ ದೇಶದ ಅಪರಾಧ ನ್ಯಾಯ ವ್ಯವಸ್ಥೆಯ ಮಹತ್ವದ ಸುಧಾರಣೆ. ಇದು ನಾಗರಿಕ ಹಕ್ಕುಗಳು ಮತ್ತು ನ್ಯಾಯಾಂಗದ ಪರಿಣಾಮಕಾರಿ ಕಾರ್ಯಾಚರಣೆಯ ನಡುವಿನ ಸಮತೋಲನವನ್ನು ಸಾಧಿಸುತ್ತದೆ. ನ್ಯಾಯ ತಡವಾಗದೆ ಸಿಗಬೇಕು ಅಂದರೆ ತಪ್ಪದೇ ಸಿಗಬೇಕು ಅಂತಕ್ಕಂಥದ್ದು ಈ ಉದ್ದೇಶ ಅಂತೇಳಿ ಹೇಳ್ತಾ ಇವತ್ತಿನ ಈ ಒಂದು ಏನು ಇಂಟ್ರಡಕ್ಷನ್ ಇದೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ ನಾನು. What I am discussing in B N S S is procedural law. B N S S procedural law. Next week I will be taking another subject also, not for you but for our first semester students, B N S also. ಭಾರತೀಯ ನ್ಯಾಯ ಸಂಹಿತೆಯನ್ನು ನಾನು ಪ್ರಾರಂಭಿಸ್ತೇನೆ. ಇವತ್ತು ಬಿ ಎನ್ ಎಸ್ ಎಸ್ ಅನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ ಅಂತ ಹೇಳ್ತಾ ಈ ಒಂದು ಪ್ರಾರಂಭಿಕ ವಿಡಿಯೋನ ನಿಮ್ಮ ಮುಂದೆ ತಗೊಂಡು ಬಂದು ಮುಂದಿನ ವಿಡಿಯೋಗಳಲ್ಲಿ ನಾನು ಮತ್ತೆ ಈ ಸಿ ಆರ್ ಪಿ ಸಿಯನ್ನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.